ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬೈಬಲ್ನ ಅತ್ಯಂತ ಗಂಭೀರವಾದ ಮತ್ತು ನಮ್ಮ ಜೀವನವನ್ನು ಬದಲಿಸಬಲ್ಲ ಒಂದು ಪ್ರಮುಖ ಸಂದೇಶದ ಬಗ್ಗೆ ಮಾತನಾಡಲಿದ್ದೇವೆ. ಅದುವೇ ಮತ್ತಾಯ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಏಳರಿಂದ ಒಂಬತ್ತನೇ ವಚನಗಳು. ಯೇಸುಕ್ರಿಸ್ತರು ಈ ಲೋಕದ ಕಷ್ಟಗಳ ಬಗ್ಗೆ, ನಾವು ಮಾಡುವ ಪಾಪಗಳ ಬಗ್ಗೆ ಮತ್ತು ಅದರಿಂದ ಸಿಗುವ ಶಿಕ್ಷೆಯ ಬಗ್ಗೆ ಬಹಳ ಕಠಿಣವಾಗಿ ಎಚ್ಚರಿಸಿದ್ದಾರೆ. ಕೈಕಾಲು ಕಡಿದು ಹಾಕಿ, ಕಣ್ಣು ಕಿತ್ತು ಹಾಕಿ ಎಂದು ಅವರು ಹೇಳಿದಾಗ ಅದರ ನಿಜವಾದ ಅರ್ಥವೇನು? ಅವರು ನಿಜವಾಗಿಯೂ ನಮ್ಮ ದೇಹವನ್ನು ದಂಡಿಸಲು ಹೇಳುತ್ತಿದ್ದಾರೆಯೇ ಅಥವಾ ಇದರ ಹಿಂದೆ ಯಾವುದಾದರೂ ದೊಡ್ಡ ಆಧ್ಯಾತ್ಮಿಕ ಸತ್ಯವಿದೆಯೇ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಆಳವನ್ನು ತಿಳಿಯೋಣ. ಮೊದಲಿಗೆ ನಾವು ಆ ವಚನಗಳನ್ನು ಒಮ್ಮೆ ಗಮನಿಸೋಣ. ತೊಡಕುಗಳು ಬರುವುದರಿಂದ ಲೋಕಕ್ಕೆ ಎಷ್ಟೋ ಕೇಡು. ತೊಡಕುಗಳು ಹೇಗಾದರೂ ಬರುವವು. ಆದಾಗ್ಯೂ ಯಾವ ಮನುಷ್ಯನಿಂದ ತೊಡಕು ಬರುತ್ತದೋ ಅವನ ಗತಿಯನ್ನು ಏನು ಹೇಳಲಿ? ಇಲ್ಲಿ ಯೇಸು ತೊಡಕು ಅಥವಾ ಅಡಚಣೆ ಬಗ್ಗೆ ಮಾತನಾಡುತ್ತಿದ್ದಾರೆ. ನಾವು ದಾರಿಯಲ್ಲಿ ಹೋಗುವಾಗ ನಮಗೆ ಅಡ್ಡಿ ಬರುವ ಕಲ್ಲುಗಳು ನಮ್ಮನ್ನು ಬೀಳಿಸುವಂತೆ ಆಧ್ಯಾತ್ಮಿಕ ಜೀವನದಲ್ಲಿ ನಮ್ಮನ್ನು ಬೀಳಿಸುವ ವಿಷಯಗಳ ಬಗ್ಗೆ ಇಲ್ಲಿ ಎಚ್ಚರಿಕೆ ಇದೆ. ಯೇಸು ಹೇಳುತ್ತಾರೆ, ತೊಡಕುಗಳು ಬರುವುದು ಅನಿವಾರ್ಯ. ಹೌದು, ನಾವು ವಾಸಿಸುತ್ತಿರುವ ಈ ಜಗತ್ತು ಪಾಪದಿಂದ ಕೂಡಿದೆ. ಕೆಟ್ಟ ಆಕರ್ಷಣೆಗಳು, ಸುಳ್ಳು ಮಾತುಗಳು, ಅಸೂಯೆ ಇವೆಲ್ಲವೂ ನಮ್ಮನ್ನು ದಾರಿ ತಪ್ಪಿಸಲು ಕಾಯುತ್ತಿವೆ. ಆದರೆ ಇಲ್ಲಿ ಒಂದು ದೊಡ್ಡ ಎಚ್ಚರಿಕೆ ಇದೆ. ಯಾವ ಮನುಷ್ಯನಿಂದ ತೊಡಕು ಬರುತ್ತದೋ ಅವನ ಗತಿ ಏನು ಹೇಳ ಏನು ಅಂದರೆ, ನಾವು ಬೇರೆಯವರು ಪಾಪ ಮಾಡಲು ಕಾರಣವಾಗಬಾರದು. ನಮ್ಮ ನಡವಳಿಕೆ, ನಮ್ಮ ಮಾತು ಅಥವಾ ನಮ್ಮ ಜೀವನ ಶೈಲಿ ಇನ್ನೊಬ್ಬ ನಂಬಿಗಸ್ತನ ವಿಶ್ವಾಸವನ್ನು ಕುಂದಿಸುವಂತಿದ್ದರೆ ಅದಕ್ಕೆ ನಾವು ದೇವರಿಗೆ ಉತ್ತರ ಕೊಡಬೇಕಾಗುತ್ತದೆ. ಇದು ಕೇವಲ ನಮ್ಮ ಪಾಪವಲ್ಲ, ಬೇರೆಯವರನ್ನು ಪಾಪಕ್ಕೆ ತಳ್ಳುವ ಪಾಪ. ಈಗ ಮುಂದಿನ ಭಾಗಕ್ಕೆ ಬರೋಣ. ಇದು ಕೇಳಲು ಬಹಳ ಭಯಾನಕ ಅನಿಸಬಹುದು. ನಿನ್ನ ಕೈಯಾಗಲಿ ನಿನ್ನ ಕಾಲಾಗಲಿ ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಡಿದು ಬಿಸಾಟುಬಿಡು. ಯೇಸು ಇಲ್ಲಿ ನಮ್ಮ ದೇಹದ ಅಂಗಗಳನ್ನು ನಿಜವಾಗಿ ಕತ್ತರಿಸಲು ಹೇಳುತ್ತಿಲ್ಲ. ಅವರು ಅತಿರೇಕದ ಭಾಷೆ ಬಳಸಿ ವಿಷಯದ ಗಂಭೀರತೆಯನ್ನು ತಿಳಿಸುತ್ತಿದ್ದಾರೆ. ಇದರ ಅರ್ಥವೇನು? ಒಂದು, ಕೈ ನಾವು ಮಾಡುವ ಕೆಲಸಗಳನ್ನು ಸೂಚಿಸುತ್ತದೆ. ನಾವು ಮಾಡುವ ಕೆಲಸ ಪಾಪದ ಕೆಲಸವಾಗಿದ್ದರೆ ಅದನ್ನು ತಕ್ಷಣ ನಿಲ್ಲಿಸಬೇಕು. ಎರಡು, ಕಾಲು ನಾವು ಹೋಗುವ ದಾರಿಯನ್ನು ಸೂಚಿಸುತ್ತದೆ. ನಾವು ಹೋಗುವ ಸ್ಥಳಗಳು ನಮ್ಮನ್ನು ದೇವರಿಂದ ದೂರ ಮಾಡುತ್ತಿದ್ದರೆ ಅಂತಹ ಕಡೆ ಹೋಗುವುದನ್ನು ಬಿಡಬೇಕು. ನರಕದ ನಿತ್ಯ ಬೆಂಕಿಯಲ್ಲಿ ಬೀಳುವುದಕ್ಕಿಂತ ಈ ಲೋಕದ ಆಸೆಗಳನ್ನು ಬಿಟ್ಟು ದೇವರ ರಾಜ್ಯ ಸೇರುವುದು ಎಷ್ಟೋ ಮೇಲು.
ಕಣ್ಣಿನ ಜಾಗ್ರತೆ ಮತ್ತು ನರಕದ ಎಚ್ಚರಿಕೆ. ಮುಂದೆ ಯೇಸು ಕಣ್ಣಿನ ಬಗ್ಗೆ ಹೇಳುತ್ತಾರೆ, ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಿತ್ತು ಬಿಸಾಟಿಬಿಡು. ಕಣ್ಣು ನಮ್ಮ ಶರೀರದ ದೀಪ. ನಾವು ಯಾವುದನ್ನು ನೋಡುತ್ತೇವೆ ಎಂಬುದು ನಮ್ಮ ಹೃದಯವನ್ನು ಸೇರುತ್ತದೆ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಇಂಟರ್ನೆಟ್ನಲ್ಲಿ ನಾವು ನೋಡುವ ದೃಶ್ಯಗಳು ನಮ್ಮನ್ನು ಕೆಟ್ಟ ಆಲೋಚನೆಗಳಿಗೆ ತಳ್ಳಬಹುದು. ಯೇಸು ಕೊಡುತ್ತಿರುವ ಸಂದೇಶ ಸ್ಪಷ್ಟವಾಗಿದೆ. ಪಾಪದ ಜೊತೆ ರಾಜಿ ಮಾಡಿಕೊಳ್ಳಬೇಡಿ. ಸ್ವಲ್ಪ ತಾನೇ ಪಾಪ ಮಾಡಿದ್ದು ಎಂಬ ಉದಾಸೀನ ಬೇಡ. ಆ ಸಣ್ಣ ಪಾಪವೇ ನಮ್ಮನ್ನು ಅಗ್ನಿ ನರಕಕ್ಕೆ ತಳ್ಳಬಲ್ಲದು. ಒಂದು ಕಣ್ಣಿಲ್ಲದಿದ್ದರೂ ಪರವಾಗಿಲ್ಲ, ನಾವು ಪರಲೋಕಕ್ಕೆ ಸೇರಬೇಕು ಅಂದರೆ ಕೆಲವು ಇಷ್ಟವಾದ ವಿಷಯಗಳನ್ನು ತ್ಯಾಗ ಮಾಡಿದರೂ ಪರವಾಗಿಲ್ಲ, ದೇವರ ಪ್ರೀತಿಯಲ್ಲಿ ಉಳಿಯಬೇಕು. ಹಾಗಾದರೆ ಸ್ನೇಹಿತರೆ, ಇವತ್ತು ನಾವು ನಮ್ಮನ್ನು ನಾವೇ ಪರೀಕ್ಷಿಸಿಕೊಳ್ಳೋಣ. ನಮ್ಮ ಜೀವನದಲ್ಲಿ ನಮಗೆ ಅಡ್ಡಿಯಾಗಿರುವ ಕೈ, ಕಾಲು ಅಥವಾ ಕಣ್ಣು ಯಾವುದು? ಅದು ಯಾವುದೋ ಒಂದು ಕೆಟ್ಟ ಅಭ್ಯಾಸವಿರಬಹುದು, ಕೆಟ್ಟ ಗೆಳೆತನವಿರಬಹುದು ಅಥವಾ ಮೊಬೈಲ್ನಲ್ಲಿ ನೋಡುವ ಅಶ್ಲೀಲ ವಿಷಯಗಳಿರಬಹುದು. ಅದನ್ನು ನಮ್ಮ ಜೀವನದಿಂದ ಕಡಿದು ಹಾಕಲು ನಾವು ಸಿದ್ಧರಿದ್ದೇವೆಯೇ? ಕಷ್ಟವಾಗಬಹುದು, ನೋವಾಗಬಹುದು, ಆದರೆ ನೆನಪಿಡಿ, ನಿತ್ಯ ಜೀವ ಈ ಲೋಕದ ಕ್ಷಣಿಕ ಸುಖಕ್ಕಿಂತ ಬಹಳ ದೊಡ್ಡದು. ದೇವರು ನಮ್ಮನ್ನು ಪಾಪದಿಂದ ಬಿಡಿಸಿ ಪರಿಶುದ್ಧ ಜೀವನ ನಡೆಸಲು ಶಕ್ತಿ ನೀಡಲಿ. ನೀವು ಈ ಬಗ್ಗೆ ಏನು ಯೋಚಿಸುತ್ತೀರಿ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ದೇವರಿಗೆ ಸ್ತೋತ್ರವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು.